ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.
ನಮಸ್ಕಾರ ವೀಕ್ಷಕರೇ, ಇದೇ ನನ್ನ ಉತ್ತರ ಅಂತಾರೆ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಎಸ್ ಎಫ್ ಕಮ್ಮಾರ್. ವೀಕ್ಷಕರೇ, ಒಂದು ಆಡಿಯೋ, ಒಂದಿಷ್ಟು ವಿಡಿಯೋ, ಒಂದಿಷ್ಟು ಮಾತುಗಳು ವೈರಲ್ ಆಗಿದ್ವು, ಫಾರ್ವರ್ಡೆಡ್ ಮೆನಿ ಟೈಮ್ಸ್ ಅಂತ ಹೇಳಿ ಸುಮಾರು ಗ್ರೂಪ್ಗಳಲ್ಲಿ ಬಂದ್ವು, ನಮಗೂ ಬಂದ್ವು. ಏನಂದ್ರೆ, ಒಬ್ರು ಅಲಿಗೇಷನ್ ಮಾಡ್ತಾರೆ, ನೂರ್ ಅಹಮದ್ ನದಾಫ್ ಅಂತ ಹೇಳಿ ಕೆ ಪಿ ಸಿ ಸಿ ಕಾರ್ಯದರ್ಶಿ ಒಂದು ವಾಹಿನಿ ಮುಂದೆ ಅವ್ರು ಮಾತಾಡ್ತಾರೆ, ಜೊತೆಗೆ ಒಂದಿಷ್ಟು ಆಡಿಯೋ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾರೆ. ಅವ್ರು ಹೇಳೋದು, ನಾನು ಕೋನ್ ರೆಡ್ಡಿ ಅವ್ರಿಗೆ, ನವಲ್ಗುಂದ್ ಶಾಸಕ ಕೋನ್ ರೆಡ್ಡಿ ಅವ್ರಿಗೆ ಇಪ್ಪತ್ತು ಲಕ್ಷ ಮನೆಗೆ ತಗೊಂಡೋಗಿ ಕೊಟ್ಟಿದ್ದೀನಿ. ಅವರ ಮಗ ನಾವು ಮಾತಾಡಿದಾಗ ನಮ್ಮ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ಹಾಗೆ ಉದಾಸೀನತೆ ಮಾಡ್ತಾರೆ, ನಮ್ಮ ಬ್ಲಾಕ್ ಒಗಿತಾರೆ ಅನ್ನೋ ಅರ್ಥದಲ್ಲಿ ಒಂದು ಮಾತಿನ ವಿಡಿಯೋವನ್ನ ಬಿಟ್ಟಿದ್ದಾರೆ.
ಅಣ್ಣ, ಅದು ಏನು ಮಾಡೋಣ್ರಿ? ನಾ ಇದ್ರದ್ದು ಕೆ ಎಮ್ ಸಿದ ಡೈರೆಕ್ಟರ್ ನಂದು.
ಏನು?
ಅವೇನು ದಾದ ಮಾಡೋಲ್ಲ ನಮ್ಗೆ ಒಟ್ಟ. ಎಲ್ಲ ನಾವು ಇಷ್ಟೆಲ್ಲ ಮಾಡಿ ಹೆಲ್ಪ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಹ್ಮ್.
ಮತ್ತು ಏನು ಮತ್ತು ಏನು ಒಳ್ಳೆ ದಾದ ಮಾಡೋಲ್ಲ ನಮಗೆ. ಒಂದು ಟೆಂಡರ್ ಕೊಡ್ತೀನಿ, ಟೆಂಡರ್ ಕೊಡಲಿಲ್ಲ.
ಮಾತಾಡಮ್ಮ, ನೀವೆಲ್ಲ ಬೆಳಿಗ್ಗೆ ಮನೆಗೆ ಬರ್ಬೇಕಿಲ್ಲ?
ಅಲ್ಲ, ನಾ ಈಗ ನಾ ನಿಮಗೆ ಇಪ್ಪತ್ತು ಲಕ್ಷ ಕೊಟ್ಟಿದ್ದೆ, ಅವ್ನಿಗೆ ಗೊತ್ತಿಲ್ಲ ಅಂತ ನಾವ.
ಏ, ಯಾರಿಗೆ? ನೀವು ಸೀದಾ ಮನೆಗೆ ಬಾ, ಫೋನಾಗ ಮಾತಾಡಬೇಡ.
ಹಂಗಲ್ಲಣ್ಣ, ಹಂಗಲ್ಲ ಈಗ.
ನಾ ಫೋನಾಗ ಏನು ಮಾತಾಡಲ್ಲ.
ಅಲ್ಲಣ್ಣ, ಈಗ
ನೋಡಿದ್ರಲ್ಲ. ನಂತರ ಒಂದಿಷ್ಟು ಮಾತುಗಳನ್ನ, ಅಂದ್ರೆ ಒಂದು ವಾಹಿನಿ ಮುಂದೆ ಮಾತಾಡಿದ್ದನ್ನ ಅವರು ರಿಲೀಸ್ ಮಾಡ್ತಾರೆ, ಅದನ್ನ ಕೇಳಿ.
ನಾವು ಇವರು ಕೆ ಎಮ್ ಸಿ ಒಳಗೆ ಕಮ್ಮಾರ್ ಅಂತ ಡೈರೆಕ್ಟರ್ ಅದಾರಲ್ಲ, ಈಗ ಡೈರೆಕ್ಟರ್ ಆಗೋಕ್ಕಿಂತ ಮೊದಲ ಅವ್ರು ನನ್ನ ಕಡೆ ಬಂದಿದ್ರು. ಅವರು ಬಂದಾಗ ಏನಾಯ್ತು, ಹಿಂಗೆ ಮತ್ತೆ ಡೈರೆಕ್ಟರ್ ಪೋಸ್ಟ್ ಅಪ್ಲಿಕೇಶನ್ ಮಾಡೀವ್ರಿ, ಸ್ವಲ್ಪ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತಂದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಸೀದಾ ಬೆಂಗಳೂರು ಹೋದ್ವಿ ನಾವು. ಬೆಂಗಳೂರು ಹೋಗಿ ನಾವು ಇವ್ರಿಗೆ ಫೋನ್ ರೆಡ್ಡಿ ಅವ್ರಿಗೆ ಭೇಟಿ ಆದ್ವಿ. ಫೋನ್ ಭೇಟಿ ಆದ್ಮೇಲೆ ಆಮೇಲೆ ಅವ್ರು ಏನಂದ್ರು, ಇಲ್ಲ ನಾ ಸ್ವಲ್ಪ ಸಿ ಎಂ ಕೂಡ ಮಾತಾಡಿ ನಿಮ್ಗೆ ಆಮೇಲೆ ಹೇಳ್ತೀವಿ ಅಂತಂದ್ರು. ಆಮೇಲೆ ಆದ್ಮೇಲೆ ಎರಡು ದಿವಸ ಆದ್ಮೇಲೆ ನಮ್ಗೆ ಹೇಳಿದ್ರು ಅವ್ರು, ಇಲ್ಲಪ್ಪ ಮತ್ತೆ ಮೂರು ಕೋಟಿ ರೂಪಾಯಿ ಆಕತಿ ಅಂತಂದ್ರು. ಆಯ್ತು ಸರ್, ಮೂರು ಕೋಟಿ ಆದ್ರೆ ಆಗ್ಲಿ, ಮತ್ತೆ ಅವ್ರು ಡೇಟ್ ಮಾಡಿ ಕೊಡ್ಬೇಕು ನೀವು ಅಂತಂದೆ ನಾ. ಇಲ್ಲ ಫಸ್ಟ್ ಮತ್ತೆ ನೀವು ಎರಡು ಕೋಟಿ ರೂಪಾಯಿ ಕೊಡ್ಬೇಕು ಅಂತಂದ್ರು. ಆಮೇಲೆ ಮತ್ತೆ ಆಮೇಲೆ ಒಂದು ವಾರ ಆದ್ಮೇಲೆ ಏನ್ ಮಾಡಿದ್ವಿ, ಆ, ಇವು ಕಮಾರ್ ಅವ್ರು ಹೇಳಿದ್ನ ಮತ್ತೆ ಹಿಂಗೆ ಎರಡು ಕೋಟಿ ಕೇಳತ್ತಾರ. ಆಯ್ತಾ, ನನ್ ಕೋಟಿ ನನ್ನ ಕಡೆಗೆ ಒಂದ್ ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಐತೆ ಸರ್, ನೀವು ಕೊಂಡ್ರೆಡ್ಡಿ ಅವ್ರಿಗೆ ಹೋಗಿ ಮುಟ್ಟಿಸ್ಬರ್ರಿ. ಆಮೇಲೆ ನಿಮ್ ಕಡೆ ಏನ್ರ ಇದ್ರೆ ಒಂದ್ ಇಪ್ಪತ್ತು ಲಕ್ಷ ರೂಪಾಯಿ ನೀವು ಹಾಕ್ರಿ, ಆಮೇಲೆ ನೀವು ಟೆಂಡ್ರ್ ಗಿಂಡ್ರ್ ನಾವು ಊಟದ ಟೆಂಡ್ರು ನಿಮ್ಗೆ ಏನ್ ಬೇಕು ನಿಮ್ಗೆಲ್ಲ ಹೆಲ್ಪ್ ಮಾಡ್ತಾನೆ ಇಲ್ಲಿ ಇದ್ರಾಗ ಅಂತಂದ್ರು ಅವ್ರು. ನಾ ಏನ್ ಮಾಡಿದೆ, ಹೋಗಿ ಏನ್ ಮಾಡಿದೆ, ಫಸ್ಟ್ ಸ್ಟಾರ್ಟಿಂಗ್ ಅವರು ಅವರು ಮಿಸಸ್ ಕಮ್ಮರ್ ಸರ್ ಕೂಡಿ ಬಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಹೋದ್ರು ಅವರು. ಆಮೇಲೆ ಮರುದಿವ್ಸ ನಾನು ಫೋನ್ ಕಮ್ಮರ್ ಅವ್ರು ಫೋನ್ ಮಾಡಿದ್ರು, ಇಲ್ಲ ನೂರವ್ರ ನೀವು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನೀವು ಅವ್ರಿಗೆ ಕೊಟ್ಟರು ಹೋಗಿ ಸಾಯಂಕಾಲ ಅಂತೇಳಿ. ನಾನು ಸಾಯಂಕಾಲ ಏನ್ ಮಾಡಿದೆ, ಇಪ್ಪತ್ತು ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ರೆಡಿ ಮಾಡಿ ನಮ್ಮ ಫ್ರೆಂಡ್ಸ್ ಕಡೆ ಅಲ್ಲಿ ಇಲ್ಲಿ ಇಪ್ಪತ್ತು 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 ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡು ನಾ ಏನ್ ಮಾಡಿದೆ, ಸೀದಾ ಕೊಂಡ್ರೆಡ್ಡಿ ಅವ್ರ ಮನೆಗೆ ಹೋದೆ. ಅವತ್ತು ಕೊಂಡ್ರೆಡ್ಡಿ ಅವ್ರು ಅವ್ರ ಮನೆಗೆ ಇರ್ಲಿಲ್ಲ. ಫೋನ್ ಮಾಡಿದ್ರು, ಇಲ್ಲ ಮತ್ತೆ ಮನೆಯಲ್ಲಿ ನಮ್ಮ ಮತ್ತೆ ಮಿಸಸ್ ಮತ್ತು ನನ್ನ ಮಗ ಅದಾರ, ಮತ್ತೆ ಅವ್ರ ಕಡೆ ಮುಟ್ಟಿಸ್ರಿ ಅಂತಂದ್ರು. ನಾ ಅವ್ರ ಮಗಗೆ ಹೋಗಿ ಇಪ್ಪತ್ತು ಲಕ್ಷ ರೂಪಾಯಿ ಮುಟ್ಟಿದ್ದೆ, ಮು- ಮು- ಮುಟ್ಸಿದ್ದೆ. ಆಮೇಲೆ ಏನಾಯ್ತು, ಒಂದ್ ವಾರ ಬಿಟ್ಟ ಮೇಲೆ ಕೊಂಡ್ರೆಡ್ಡಿ ಅವ್ರ ಮಗ ಫೋನ್ ಮಾಡಿದ್ರೆ ಆ ಫೋನ್ ನಂದು ಬ್ಲಾಕ್ ಲಿಸ್ಟ್ ಆಗಿಬಿಟ್ಟಾನ. ಯಾಕೆ ಸರ್ ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿ, ಇಲ್ರಿ ನಮ್ಮ ಅಪ್ಪರ್ ಕೂಡ ಮಾತಾಡ್ರಿ, ಒಂದ್ ಅನ್ಕೊಂಡು ನೀವು ಮಾತಾಡ್ಬೇಡ್ರಿ ಅಂತಂದ್ರ ಅವ್ರು. ಇಷ್ಟ ಸರ್, ಮತ್ತೇನಿಲ್ಲ.
ಈಗ ಕಿಮ್ಸ್ ಡೈರೆಕ್ಟ್ ಹುದ್ದೆ ಮೂರ್ ಕೋಟಿ ಡೀಲ್ ಆಗಿತ್ತು.
ಮೂರು ಕೋಟಿ ಸರ್, ನಾನೇ ಸಾಕ್ಷಿ ಅದೇನಿ.
ಹಾ ಹಾ
ಮೂರು ಕೋಟಿ ರೂಪಾಯಿ ಡೀಲ್, ಎರಡು ಕೋಟಿ ರೂಪಾಯಿ ಸದ್ಯಕ್ಕೆ ನಾವು ಕೊಂಡ್ರೆಡ್ಡಿ ಮುಟ್ಸೇವಿ ಮುಟ್ಸೇವ.
ಹಾ ಸರಿ. ಈಗ ನೀವು ನೀವು ಇಪ್ಪತ್ತು ಲಕ್ಷ ಹಾಕಿರಿ.
ನಾ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟೀನಿ.
ಈಗ ಇಪ್ಪತ್ತು ಲಕ್ಷ ನೀವು ವಾಪಸ್ ಬೇಕನ್ನತ್ತೀರ ಅಥವಾ ಏನ್?
ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಮತ್ತೆ ನಮ್ ಕೆಲಸ ಮಾಡ್ಲಿಲ್ಲ, ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಮತ್ತೆ ನಾ ನಾನು ಕಾಂಗ್ರೆಸ್ ಲೀಡರ್ ಸರ್, ನನಗೆ ಮೋಸ ಮಾಡ್ಯಾರ ಅವ್ರು. ನಮ್ಮ ಕಾಂಗ್ರೆಸ್ನವರಾಗಿ ನಮಗೆ ಮೋಸ ಮಾಡ್ಯಾರ. ಮತ್ತೆ ಇನ್ನು ಅಮ ಅಮಾಯಕ ಜನರದ್ದು ಹೆಂಗ
ಈಗ ಇಪ್ಪತ್ತು ಲಕ್ಷ ಕೊಡ್ತಾ ನಿಮ್ಗೆ ಏನ್ ಕೆಲಸ ಕೊಡ್ತಾವ ಅಂತ ಹೇಳಿದ್ರು ಅವರು?
ನಮಗ್ ನೋಡಿ ಸರ್, ನಾನು ಮೂವತ್ತು ವರ್ಷದಿಂದ ನಮ್ದು ಬಿಸ್ನೆಸ್ ಹೋಟೆಲ್ ಬಿಸ್ನೆಸ್ ಸರ್. ನಾನು ಅಲ್ಲಿ ಏನ್ ಹೇಳಿದೆ ಕಮ್ಮರ್ ಅವ್ರಿಗೆ, ನೋಡಿ ಸರ್ ನಿಮ್ದು ಡೈರೆಕ್ಟರ್ ಆದ್ಮೇಲೆ ನನಗೆ ಹೋಟೆಲ್ ಕೊಡ್ಬೇಕು, ಮತ್ತೆ ಯಾವ ಜ್ಯೂಸ್ ಅಂಗಡಿ ಯಾವ ಇವು ಏನಾರ ಇದ್ರೆ ನನಗೆ ಮಾಡಿಕೊಟ್ರಿ ಅಂತ. ಅವರು ಓ ನಮ್ಮ ಅಲ್ಲಾನ್ ಸಾಕ್ಷಿಯಾಗಿ ಅವ್ರು ಏನ್ ಮಾಡಿದ್ರು, ಹ್ಞೂ ಅಂತ ಅಂದ್ರು. ಅವಾಗ ನಾ ಅದು ಒಪ್ಕೊಂಡು ಎಲ್ಲ ನಾ ರೆಡಿ ಮಾಡಿ ಎಲ್ಲ ಮಾಡಿಸಿದೆ. ಮತ್ತೆ ನಾ ಡೈರೆಕ್ಟ್ ಪೋಸ್ಟಿಗೆ ಅವ್ರಿಗೆ ಒಂದು ತಿಂಗಳ ಬೆಂಗಳೂರಾಗ ನಾನು ಒಂದ್ ತಿಂಗಳು ಇದ್ದೀವಿ ಅಲ್ಲಿ ನಾವು ಕಮ್ಮಾರ್ ಕೂಡ. ನೀವು ಬೇಕಾದ್ರೆ ಅಲ್ಲಿ ರಾಯಲ್ ಲಾಡ್ಜ್ ಚೆಕ್ ಮಾಡ್ಬೋದು, ಅಲ್ಲಿ royal C C camera check ಮಾಡ್ಬೋದು.
ಈಗ ಇಪ್ಪತ್ತು ಲಕ್ಷ ಕೊಟ್ಟಿದ್ದಕ್ಕೆ ಏನ್ ದಾಖಲಾತಿ ಏನು
ದಾಖಲಾತಿ ಅಂದ್ರೆ ಏನ್ ಸರ್, ನೋಡಿ ಸರ್, ನಾವು ಅನ್ಕರ ಮಾನವೀಯತೆ ದೃಷ್ಟಿಯಿಂದ ನಾವು ಇದು ಮಾಡಿದ್ವಿ. ಅವರು ನಾನು ಅವ್ರ ಕಡೆ ದಾಖಲೆ ಅಂತ ನನ್ಗೆ ವಿಡಿಯೋ ಅಂತ ದಾಖಲೆ ಇಲ್ಲ ಸರ್. ನಂದು ಏನೈತಿ ಅವ್ರ ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್ ಅಷ್ಟೇ.
ಕೊಟ್ಟಿದ್ದು ರೊಕ್ಕ ಕೊಟ್ಟಿದ್ದು
ರೊಕ್ಕ ಕೊಟ್ಟಿದ್ದಿಲ್ಲ ಸರ್, ಅವ್ರು ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್. ಕೊಂಡ್ರೆಡ್ಡಿ ಅವ್ರು ಕೂಡ ಮಾತಾಡಿದಾತು, ಆಮೇಲೆ ಕಮ್ಮಾರ್ ಅವ್ರ ಮಿಸ್ಸಸ್ ಅವ್ರು ಕೂಡ ಆತು, ಆಮೇಲೆ ಕಮ್ಮಾರ್ ಅವ್ರು ಕೂಡ ಆಗಿದ್ ಮಾತಾಡಿದಾತು, ಎಲ್ಲ ನನ್ನ ಕಡೆ ಅಡಿಯೋ ಅದಾವ ಅಷ್ಟಲ್ಲ ಸರ್, ವಿಡಿಯೋ ಅಂಕರ್ ಇಲ್ಲ. ಬೇಕಾದ್ರೆ ಅದು ಹಂಗೇನ್ರ ಆತಂದ್ರೆ ಅವ್ರು ಸಿ ಬಿ ಐ ತನಿಖೆ ಆಗ್ಲಿ ಸರ್. ಅವ್ರು ಮಾತಾಡಿದ್ದೆ ಅದು ವಿಡಿಯೋದಾಗ ಏನ್ರ ನಂದು ಅಲ್ಲ ಅಂತಂದ್ರ ಬೇಕಾದ್ರೆ ಅದು ಹೈದರಾಬಾದ್ ಇದಕ್ಕೆ ಹೋಗ್ಲಿ ಸರ್, ಅದು ಅದಕ್ಕೆ ಹೋಗ್ಲಿ ಸರ್, ಹೋಗ್ಲಿ ಚೆಕ್ ಮಾಡ್ಲಿ.
ಈಗ ನಿಮ್ಮ ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ?
ಮುಂದೆ ಏನಿಲ್ಲ ಸರ್, ನಮ್ಮ ಅಮೌಂಟ್ ಅಷ್ಟು ಕೊಟ್ಟರು ಸಾಕು ನನಗೆ. ಅಲ್ಲ, ನಮಗೆ ಕಾಂಗ್ರೆಸ್ ಲೀಡರ್ಗೆ ಈ ಟೈಪ್ ಮೋಸ ಮಾಡ್ತಾರ ಅಂದ್ರೆ ಮತ್ತೆ ಇನ್ನು ಬೇರೆದವ್ರಿಗೆ ಹೆಂಗ್ ಮೋಸ ಮಾಡ್ಬಾರ್ದು ಅಂತೀವ್ರು.
ಅದ ಮತ್ತೇನಿಲ್ಲ ಸರ್.
ಕೋನ್ ರೆಡ್ಡಿ ಅವರು ಇದರ ಪಾತ್ರ ಐತೆ.
ಕೋನ್ ರೆಡ್ಡಿ ಮೇನ್ ಪಾತ್ರ ಸರ್.
ಕಮ್ಮಾರ್ ಅವರು ಅಲ್ಲಿ ಕೊಡೋದು ಮುಟ್ಟ ಮುಟ್ಟಿದ್ರು.
ಹೌದೌದು ಸರ್, ನಾ ಮುಟ್ತೀನಿ ಸರ್. ನಾ ಯಾವ ದೇವರ ಮುಟ್ಟಂದ್ರೆ ಮುಟ್ತೀನಿ ಸರ್. ನಾ ಇವತ್ತು ಧರ್ಮಸ್ಥಳ, ನಾನು ಇವತ್ತು ಒಂದು ಮುಸಲ್ಮಾನ ಹೇಳ್ತೀನಿ, ನನಗೆ ಧರ್ಮಸ್ಥಳದ ದೇವ್ರ ಭಾಳ ನಂಬಿಕೆ ಐತೆ ನನಗೆ. ಬೇಕಾದ್ರೆ ಅಲ್ಲಿ ಬಂದವ್ರ ಅವ್ರ ಫ್ಯಾಮಿಲಿ ಒಳಗೆ ಕೋನರೆಡ್ಡಿ ಮಿಸ್ಸಸ್ ಆಗಲಿ, ಅವರ ಮಗ ಆಗಲಿ, ಎಲ್ಲರೂ ಬಂದು ಬೇಕಾದ್ರೆ ಹಾನಿ ಮಾಡ್ಲಿ. ಅಲ್ಲಿ ನಾನು ಬಂದು ಹಾನಿ ಮಾಡ್ತೀನಿ, ಅವರು ಬಂದು ಹಾನಿ ಮಾಡ್ಲಿ.
ಬಟ್ ಮೂರು ಕೋಟಿ ರೂಪಾಯಿ ಕಿಮ್ಸ್ ಉದ್ಯೋಗ.
ಮೂರು ಕೋಟಿ ರೂಪಾಯಿಗೆ ಸರ್. ನಂಗೆ ಎಲ್ಲಿ ಬಂದು ಸಾಕ್ಷಿ ಹೇಳ್ತಾನೆ ಅಲ್ಲಿ ಬಂದು ಸಾಕ್ಷಿ ಹೇಳ್ತೇನೆ.
ಓಕೆ, ಸರಿ. ನಿಮ್ಮ ಹೆಸರು?
ನಾನು ನೂರಮ್ಮದ್ ನದಾಫ್ ಅಂತ ಹೇಳಿ ಸರ್. ನಾನು K P C C general secretary. ನಾನು ಸತತ ಮೂವತ್ತು ವರ್ಷದಿಂದ ನಾನು ಕಾಂಗ್ರೆಸ್ನಲ್ಲಿ ನಾನು ಸಕ್ರಿಯ ಕಾರ್ಯಕರ್ತರಾಗಿ, ಈಗವ್ರ ಕಾರ್ಯಕರ್ತನಾಗಿ ಅದೇನೆ ಸರ್.
ಇದನ್ನು ಸಿ ಎಂ ಅವ್ರ ಗಮನ ತರ್ಬೋದಲ್ಲ ಹಿಂಗಾಗಿತ್ತು?
ಸಿ ಎಂ ಆಗಿ ಸಿ ಎಂ ಅವರು ತರ್ಬೇಕು, ಡಿ ಸಿ ಎಂ ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತೆ ಅಂತ ಹೇಳಿ ನಾ ಇಷ್ಟು ವರ್ಷ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದೆ ಸರ್ಸೋದು ನನ್ನ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನ್ ಮಾಡಕ್ ಬರಲ್ಲ ಸರ್. ನಂದು ಆ ಆರ್ಥಿಕ ಪರಿಸ್ಥಿತಿ ಐತೆ ನನ್ನ ಸದ್ಯ ಈಗ. ಮತ್ತೆ ಈ ಟೈಪ್ ನನಗೆ ಎಮ್ ಎಲ್ ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನ್ ಮಾಡಕ್ ಬರಲ್ಲ ಸರ್. ಈಗ ಈಗ ನಾಳೆ ಸೇಮ್ ಸೇಮ್ ಬರತ್ತಾರ ಸರ್ ಧಾರವಾಡ ಇದಕ್ಕೆ ಅಭಯ ಅವ್ರ ಮದುವೆಗೆ ಬರತ್ತಾರಂತೆ. ಆ, ನಾ ಏನ್ ಅಲ್ಲಿ ಹೋಗಿ ಏನು ಹೇಳುದಿಲ್ಲ ಸರ್. ನೋಡೋಣ ಸರ್, ಇನ್ನೊಂದು ಎರಡು ದಿವಸ ಅವ್ರು ಕೇಳಿ ನೋಡೋಣ ಸರ್. ಅಕಸ್ಮಾತ್ ಕೊಡ್ಲಿಕ್ಕಂದ್ರೆ ಮುಂದಿನ ವಿಚಾರ ನಾನು ಸಿ ಬಿ ಐಗೆ ಆತು ಮತ್ತು ಅಪೋಸಿಟ್ ಪಾರ್ಟಿ ಅವ್ರಿಗೆ ನಾ ಇದು ಮಾಡ್ತೀನಿ ಸರ್ ಅಷ್ಟೇ.
ಓಕೆ.
ಒಂದಿಷ್ಟು ಆ ಕಮ್ಮಾರವರ ಮಿಸಸ್ ಜೊತೆಗೆ ಮಾತನಾಡಿದ್ದನ್ನ ಅವರು ಆ ಆಡಿಯೋವನ್ನ ರಿಲೀಸ್ ಮಾಡ್ತಾರೆ, ಗ್ರೂಪ್ನಲ್ಲಿ ಹಾಕ್ತಾರೆ. ಜೊತೆಗೆ ಆ ಕಮ್ಮಾರ್ ಅವ್ರ ಜೊತೆಗೆ, ಡಾಕ್ಟರ್ ಕಮ್ಮಾರ್ ಅವ್ರ ಜೊತೆಗೆ ಮಾತನಾಡಿದ್ದನ್ನ ಕೂಡ ಅವರು ರಿಲೀಸ್ ಮಾಡಿದ್ದಾರೆ.
ಹಲೋ, ಹಾ ಹೇಳ್ರಿ.
ಸರ್ ಹೇಳ್ರಿ. ಹಾಂ ಸರ್ ಹೇಳಿ ಸರ್.
ಹಾ, ಫೋನ್ ಮಾಡಿದ್ರಿ?
ಅದ ನೀನು ಹಚ್ಚಿದ್ರಲ್ಲ, ಫೋನ್ ಹಚ್ಚಿದ್ರ ಅದಕ್ಕೆ ಹಚ್ಚಿದ್ದೆ ವಾಪಸ್.
ಹೌದಾ, ಹಂಗಾರೆ ಪ್ರೆಸ್ ಆತ ಏನ ಹೇಳ್ರಿ.
ಹಾಂ, ನಿನ್ನೆ ಮೂರು ಸಲ ಮಾಡಿದ್ರಲ್ಲ ಅದಕ್ಕೆ ಹಚ್ಚಿದ್ನಿ. ಮತ್ತು ಈಗ ಹೆಂಗೆ ನೀನು ಹಚ್ಚಿ ಅದ ಅದ ರೀ.
ಹೌದು, ಅಲ್ಲ ನಿನ್ನೆ ಆ, ನಿನ್ನೆ ಹಚ್ಚಿದ್ದೆ. ಹಾ, ನಿನ್ನೆ ಹಚ್ಚಿದ್ದೆ, ನಿನ್ನೆ ಹಚ್ಚಿದ್ದೆ.
ಹಾಂ ಸರ್, ಈಗ ಹೆಂಗೆ ಏನು ಮಾಡೋದು ಸರ್, ಹೆಂಗೆ ಮಾಡೋದು ಈಗ?
ಅದೇ ಇನ್ನು ಎರಡು ಅದಾವು, ಅಪ್ಲೈ ಮಾಡಂತ ಹೇಳ್ರಿ. ಅದ್ರ ಹೆಂಗ್ರ ಇದನ್ನ ಮಾಡ್ಕೊಡ್ತೈತಿ. ಈಗ ನೋಟಿಫಿಕೇಶನ್ ಹಾಕೀವಿ.
ಅಲ್ರಿ ಸರ್, ಎಲ್ಲ ನೀವು ಎಲ್ಲ ಹೆಲ್ಪ್ ತೊಗೊಂಡು ನಮಗೆ ಈ ಟೈಪ್ ಮೋಸ ಮಾಡ್ಬಿಡೋದು ನೀವು.
ಇಲ್ಲ, ಏನಿಲ್ಲ, ಈ ನೋಟಿಫಿಕೇಶನ್ ಈಗ ಅಪ್ಲೈ ಮಾಡಂತ ಹೇಳ್ರಿ.
ಹಂಗಲ್ಲ ಸರ, ಎಲ್ಲ ಎಲ್ಲ ಟೈಪ್ ಹೆಲ್ಪ್ ಮಾಡಿದ್ದೆ ನಿಮ್ಗೆ.
ಹ್ಮ್. ಅಲ್ಲಲ್ಲ, ಇರ್ಲಿ, ಈಗ ನೋಟಿಫಿ ಈಗ ನೋಟಿಫಿಕೇಶನ್ ಇದು ಆಗೈತಲ್ಲ.
ಹಾಂ ಅಲ್ರಿ ಸರ, ಎಲ್ಲ ನಮ್ಮ ಕಡೆ ಇವು ಎಲ್ಲ ಯೂಸ್ ಮಾಡ್ಕೊಂಡು ನೀವು ಈ ಟೈಪ್ ಮೋಸ ಮಾಡ್ಬಿಡ್ದು ಸರ.
ಇಲ್ಲ ಇಲ್ಲ, ಈ ನೋಟಿಫಿಕೇಶನ್ದಾಗ ಇದನ್ನ ಮಾಡೋಣ ಮಾಡೋಣ.
ಹಾಂ ಹಾಂ ಮತ್ತು ರೀ ಅಲ್ಲ, ಎಲ್ಲ ರೊಕ್ಕ ಕೊಂಡ್ರೆಡ್ಡಿಗೆ ರೊಕ್ಕ ಕೊಡೋಕೆಲ್ಲ ನಾವು ಹೋದೀವಿ, ಎಲ್ಲ ಮುಗಿಸ್ತ ಅಬ್ಬಾಯಿಗೆ ಅವ್ರಿಗೆ ಇದು ಮಾಡಿದ್ದೀವಿ, ರೊಕ್ಕ ಕೊಟ್ಟಿವಿ ನಾವು, ಎಲ್ಲ ಓಡಿ ನಮ್ಮನ್ನ ಓಡಾಡ್ಸಿದ್ರಲ್ಲ.
ಹ್ಮ್. ಯಾಕೆ? ಅಲ್ಲ, ಈಗ ನೋಟಿಫಿಕೇ ಇಲ್ಲ, ನೋಟಿಫಿಕೇಶನ್ದಾಗ ಹಾ ಒಂದ್ ಕೆಲಸ ಇದೆ.
ಹಾಂ ಸರ.
ಸ- ಸಾಯಂಕಾಲ ಫ್ರೀ ಇದೀರೇನು?
ಏ ಬೇಡ ತೋರ್ ಸರ್, ನಾ ಏನು ಬರ್ದು ನಿಂತು ತೋರ್ಸರ್, ನಾ ಏನು ಮಾಡೋದು ನಂಗೆ ಗುರ್ತದೆ ಸರ, ನಾ ಮಾಡ್ತೀನಿ ತೋರ್ಸರ್.
ಹಾಂ ಸರ್.
ಅಲ್ಲಲ್ಲ, ಸಾಯಂಕಾಲ ಆ, ಒಂದ್ ಕಡೆ ಕೂತ್ಕೊಂಡು ಮಾತಾಡೋಣ.
ಏ ಬೇಡ ಸರ್, ಬೇಡ. ಅಲ್ಲ, ನಿಮ್ಗೆ ಇಷ್ಟು ಹೆಲ್ಪ್ ಮಾಡಿ ನಾನು ಯಾರು ಹೆಲ್ಪ್ ಮಾಡ್ತಾರೆ ರೀ ಸರ್?
ಹ್ಮ್ ಮ-
ಎಷ್ಟು ಹೆಲ್ಪ್? ಹಾಂ,
ಅಲ್ಲಲ್ಲ, ಮಾಡ್ತೇವೆ ಮಾಡ್ತೇವಿ.
ಏನು ಮಾ ಅಲ್ರಿ ಸರ್, ಅವ್ನು ಜೋಶಿ ಹೇಳ್ತಾನ ಇಲ್ಲ, ಮತ್ತು ಅಲ್ಲಿ ರೊಕ್ಕ ತೊಗೊಂಡು ನಾವು ಮಾಡೀವಿ ಅಂತ ಅವ್ನು ಹೇಳ್ತಾನ.
ಎಲ್ಲಿ ಎಲ್ಲಿ ಇಲ್ಲ ಇಲ್ಲ, ಅವ್ನಿಗೆ ಇಮಿಡಿಯೇಟ್ಲಿ ಹಂಗ ನೀವು ಅದ್ರ ಗೊತ್ತಾತಂದ್ರ ಇವತ್ತ ತೆಗಿತೀನಿ ಅವನಿಗೆ.
ಹಾಂ, ಅಲ್ರಿ ಸರ್, ಮೊನ್ನೆ ನೋಟಿಸ್ ಬಂತಲ್ಲ ಅವನ ಮೇಲೆ, ಅವ್ನ ಅವ್ನ ಮೇಲೆ ನೋಟಿಸ್ ಬಂದೈತಿ.
ಹಂಗೇನ್ ಯಾವ್ದು ಏನಿಲ್ಲ. ಅಲ್ಲಲ್ಲ, ಅದ್ರ ಮೇಲೆ ಆಕ್ಷನ್ ತೊಗೊಳಕ್ ಕುಂತೇವ್ ನಾವ್ ಈಗ.
ಹ್ಞೂ ಮತ್ತು ರೀ
ಎಲ್ಲ ನಡ್ದೈತಿ, ತಗೊಂತೇವೆ ತಗೊಂತೇವೆ ಆಕ್ಷನ್ ಅವನ ಮೇಲೆ ತಗೊಂತೇವೆ.
ಅಲ್ಲಿ ನೀವು ಎಲ್ಲ ನಮ್ಮ ಕಡೆ ಇಷ್ಟೆಲ್ಲ ಹೆಲ್ಪ್ ತೊಗೊಂಡು ನೀವು ಹಿಂಗೆ ಹಿಂಗೆ ಮಾಡ್ಬೇಡ ಸರ್ ನೀವು.
ಯಾರೋ ಮಾಡಿದ್ರೆ ತಗೊಂತೇವೆ.
ಆಯ್ತು ತೋರಿ ಸರ್, ನಾವು ಏನು ಗುರ್ತೈತೆ ತೋರಿ ಸರ್, ನಾ ಮಾಡೋದು ಏನು ಮಾಡೋದು ಗುರ್ತೈತೆ ನಾನು ಮಾಡ್ತೀನಿ ಅಂತ.
ಮಾಡ್ತೇನೆ.
ಹಲೋ ಮೇಡಮ್, ಹೇಳ್ರಿ.
ಹಲೋ ಸರ್, ಮನಿಗ್ ಬರ್ತಾರ ರಾತ್ರಿ, ಬರ್ರಿ ಮನಿಗ್ ಮಾತಾಡೋಣಂತೆ.
ಅಲ್ರಿ ಮೇಡಮ, ಎಷ್ಟು ಎಷ್ಟು ಹೆಲ್ಪ್ ಮಾಡಿ ಗುರ್ತರಿ ನಿಮ್ಗೆ?
ಅಲ್ರಿ, ನನ್ ಗುರ್ತಿದ್ದ ಹೇಳಿನಲ್ಲ ನಿಮ್ಗೆ.
ಹಾಂ ಮೇಡಮ್, ನಾನು ಒಂದೂವರೆ ತಿಂಗಳ
ಅಲ್ರಿ, ನೀವ್ ಹೇಳೋದೇನ್ ಅವಶ್ಯಕತೆ ಇಲ್ಲ.
ಅಲ್ಲ, ನಾನು ಮೇಡಮ ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ನಿಮಿಷ ಕೇಳ್ರಿ ಇಲ್ಲಿ.
ಅದ್ ಆಗ್ಲಾರ್ದ ಅಲ್ಲ, ನೀವು ಇನ್ ಇನ್ ಟೈಮ್ ನಲ್ಲಿ ಅದ್ರ ಡಾಕ್ಯುಮೆಂಟ್ಸ್ ಹಾಕಿದ್ರೆ ಅದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗ್ತಿತ್ತಂತ್ರಿ.
ಅಲ್ಲಲ್ಲ, ಅದು ಅದು ಬ್ಯಾಡ ಬಿಡ್ರಿ ಮೇಡಮ್, ಅದು ವಿಷಯ ಮಾತಾಡಬೇಡ ಈಗ.
ಹ್ಮ್
ಈಗ ನೋಡ್ರಿ, ಬೆಂಗಳೂರು ನಾನು ಸಿಕ್ಕ ಕೇಳ್ರಿ ಸರ್, ಕೇಳ್ರಿ ಹೇಳ್ತಾರೆ ನಾ ಎಷ್ಟು ಖರ್ಚು ಮಾಡೇನಿ ರೊಕ್ಕ ಕೇಳ್ರಿ. ನಾನು ಮನೆಯವ್ರಿಗೆ ಅಂತ ಹೇಳಿ ನಿಮಗೆ ಎಲ್ಲ ಮಾಡಿದ್ದೆ ನಾನು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮನಿಗ್ ಬರ್ರಿ.
ಹಾಂ, ಇಷ್ಟೆಲ್ಲ ಹೆಲ್ಪ್ ಮಾಡಿ ನಿಮ್ಗೆ, ಮತ್ತು ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರೆ ನಿಮಗೆ ನಮಗೆ ಅನ್ಯಾಯ ಮಾಡತ್ರಿ ನೀವು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮಾತಾಡೋಣ.
ಆಯ್ತು ಹೇಳ್ರಿ ಮೇಡಮ್, ಆಯ್ತು.
ಹ್ಮ್ ಹ್ಮ್
ಫೋನ್ ಕರೆಗಳ ಮೂಲಕ ಲಾಟರಿ ಗೆಲ್ಲುವುದು, ಇನ್ಸ್ಟ್ಯಾಂಟ್ ಲೋನ್, ಮನೆಯಲ್ಲಿ ಹಣ ಗಳಿಸುವ ಅವಕಾಶಗಳು ಅಥವಾ ವೇಗ.
ಹಲೋ.
ಹಾಂ, ಸಲಾಮ್ ಬೋಲು.
ಹ್ಮ್ ವಾಲೇಕುಮ್ ಸಲಾಮ್.
ಹಾಂ ಮೇಡಮ್, ಹೇಳ್ರಿ.
ಹ್ಮ್ ಏನಿಲ್ರಿ, ಅದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗಿಲ್ಲ ಅಂತದು ಪೇಪರ್ಸ್, ಹಂಗ ಇದು ಆಗೋದಿಲ್ಲ ಅಂತೆ. ಅದಿನ್ನ ಎರಡು ಟೆಂಡರ್ ಉಳ್ದಾವ್, ಅದು ಎರಡಕ್ಕ ಅಪ್ಲೈ ಮಾಡಕ್ ಹೇಳ್ರಿ, ಮಾಡ್ತಾನಂತೆ.
ಹ್ಞೂ ರೀ ಮೇಡಮ್. ಅಲ್ರಿ ಮೇಡಮ, ಈಗ ಮೇಡಮ ಈಗ ನೋಡಿರಿ ನಾವು ಎಷ್ಟು
ಹ್ಮ್ ಅದು ಡೇಟ್ ಟೈಮ್ ಆಗಿದೆ ಅಂತೆ. ಇಲ್ಲ, ಒಂದ್ ಸ್ವಲ್ಪ ಸರ್ದು ವಿಚಾರ ಮಾಡ್ರಿ, ಅಲ್ಲಿ ಸರ್ಗೆ ಪ್ರಾಬ್ಲಮ್ ಆಗುತ್ತೆ ಹಂಗಾದ್ರೆ. ಅದ್ ಆನ್ಲೈನ್ ಐತಲ್ಲ, ಎಲ್ಲಾ ಕ್ಲಿಯರ್ ಆಗ್ಬೇಕದು.
ಅಲ್ರಿ ಮೇಡಮ್, ಹಂಗಲ್ಲ ಹಂಗಲ್ರಿ.
ಈಗಿನ ಎರಡು ಉಳ್ದಾವು.
ಅಲ್ಲ, ಈಗ ಈಗ ನಾವು ಕೋನರೆಡ್ಡಿಗೆ ರೊಕ್ಕ ಕೊಡ್ಬೇಕಾರೆ ಎಲ್ಲ ನಾನು ಹೋಗಿ ರೊಕ್ಕ ಕೊಟ್ಟು ಬಂದೆ ರೀ, ಎಲ್ಲ ನಾನೇ ಹೆಲ್ಪ್ ಮಾಡಿದೆ ಅವಾಗ, ಹೌದಿಲ್ಲ ರೀ?
ಹ್ಮ್ ಏನ್ರಿ?
ಅಲ್ಲ, ಕೋನರೆಡ್ಡಿ ಅವ್ರಿಗೆ ರೊಕ್ಕ ಕೊಡೋಕೆ ಹೋಗ್ಬೇಕಾರೆ
ಅಲ್ಲ, ಅದೆಲ್ಲ ಅದು ವಿಷಯ ಅದೆಲ್ಲ ಬೇಡ.
ಹಾಂ ಅಲ್ರಿ, ಅವಾಗೆಲ್ಲ ನಾ ಬೇಕಾತ್ರಿ ಅವಾಗ.
ಇದು ಏನ್ ಕೆಲ್ಸ ಐತಿ ಅಲ್ಲ, ಅದು ಏನ್ ಕೆಲ್ಸ ಐತಿ ಅದು ಮಾಡೋಣ.
ಅಲ್ಲಲ್ಲ, ಹಂಗಲ್ರಿ, ಅವಾಗೆಲ್ಲ ನಾ ಅವಾಗ ಅವಾಗ ನಾ ಬೇಕಾಗಿತ್ತು ನಿಮಗೆ, ಅವಾಗ ನಾ ಬೇಕಾಗಿತ್ತು ರೊಕ್ಕ ಕೊಡ್ಬೇಕು ನಾ ಬೇಕಾಗಿತ್ತು.
ಅಲ್ರಿ, ಅದು ಅದು ಏನೈತೋ ಅದು ಎದ್ರ ಬದ್ರ ಮಾತಾಡೋಣಂತೆ.
ಹಂಗಲ್ರಿ ಹಂಗಲ್ರಿ ಮೇಡಮ, ಈಗ ನಾ ನಾ ಹೇಳ್ತೀನಿ ಕೇಳ್ರಿ ಈಗ, ಹಂಗಲ್ಲ.
ಈ ಅದು ಟೆಂಡರ್ ಇಂದ ಏನೈತಿ ಅಲ್ಲ, ಟೆಂಡರ್ ಅಲ್ರಿ, ಇಲ್ ಕೇಳ್ರಿ, ಇಲ್ಲಿ ಒಂದ್ ಸ್ವಲ್ಪ ಟೆಂಡರ್ ಇಂದ ಏನೈತಿ ಅದು ಮಾತಾಡೋಣಂತೆ.
ಅದು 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 ಬ್ಯಾಡ ಬಿಡ್ರಿ ಮೇಡಮ್, ಅದು ಬೇಡ ಬೇಡ ನಮಗೆ.
ಈಗಿನ
ಈಗ ನೋಡಿರಿ, ನಾವು ಹೋಗಿ ಕೊಂಡ್ರಿ ಹೋಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಯಂಕಾಲ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದೆ. ಆಮೇಲೆ ನೀವು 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 ಬೆಳಿಗ್ಗೆ ಮೂವತ್ತು ಲಕ್ಷ ರೂಪಾಯಿ ನಾವು ಬಂದು ಅಲ್ಲಲ್ಲ, ನಿಮ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದು ನಾ ಗುರ್ತಿಲ್ರಿ ನಿಮ್ಗೆ?
ಅದೆಲ್ಲ ನೋಡ್ರಿ, ಅದೆಲ್ಲ ಫೋನ್ ಫೋನ್ ನಲ್ಲಿ ಮಾತಾಡೋದು ಬೇಡ ಅದು. ಆ ನಾನ್ ನಿಮ್ಗೆ ಅವಾಗ ಹೇಳಿನಲ್ರಿ, ಅವಾಗ ಹೇಳಿನಲ್ ನಾನ್ ನಿಮ್ಗೆ ಮೊದ್ಲೇ ಹೇಳಿನಿ ಇದೆಲ್ಲ.
ಇಷ್ಟೆಲ್ಲ ಹೆಲ್ಪ್ ಮಾಡಿ ನಾನು ನಿಮ್ಗೆ ಎಷ್ಟು ಹೆಲ್ಪ್ ಮಾಡೀನಿ ಹೇಳ್ರಿ. ಹಾಂ ಮತ್ತು ರೀ, ಅಲ್ಲ ಮೇಡಮ, ಈಗ ನಮ್ಮ ಫೋನ್ ಎಬ್ಸೋಂಗಿಲ್ಲ ಅವ್ರು, ನಮ್ಮ ಫೋನ್ ಎಬ್ಸೋಂಗಿಲ್ಲ.
ಯಾಕೆ ಎಬ್ಸೋದಿಲ್ಲ, ಎಬ್ಬಿಸ್ತಾರೆ ಅವ್ರ.
ಹಾಂ,
ಯಾಕೆ ಈಗ ಬೆಳಿಗ್ಗೆ ನೀವ್ ಅಲ್ಲಿ ಎಂ I C ನಲ್ಲಿ ಹೋಗಿ ನೋಡ್ರಿ, ಅಮ್ಮಾರು ಫುಲ್ ಸೀರಿಯಸ್ ಆಗಿ.
ಏ
ಅಲ್ಲ, ನೀವು ಹೋಗ್ರಿ, ನಾನ್ ಈಗ ಮಧ್ಯಾಹ್ನ ಅಲ್ಲಿಂದಾನೇ ಬಂದಿದ್ ನಾನು.
ಬ್ಯಾಡ ತೋರಿ, ಬ್ಯಾಡ ತೋರಿ, ಇನ್ನು ಬೇಡ, ನಿಮ್ಮ ಸವಾಸ ಬ್ಯಾಡ್ರಿ ಮೇಡಮ, ಬ್ಯಾಡ್ರಿ.
ಅಲ್ಲಿ ಅಲ್ಲಿ I C U ನಲ್ಲಿ, ಎಂ I C U ನಲ್ಲಿ ಅಮ್ಮ ಫುಲ್ ಸೀರಿಯಸ್ ಆಗಿ ಅಡ್ಮಿಟ್ ಆಗ್ಯಾರ ಅಲ್ಲಿ.
ಹ್ಞೂ
ಅವ್ರ ಅಮ್ಮಾರೆ ಫುಲ್ ಆಕ್ಸಿಜನ್ ಹಾಕಿ ಇಟ್ಟಿದ್ದಾರೆ.
ಇದು ಎಲ್ಲ ಹಿಂಗೆ ಮೇಡಮ, ಕೆಲಸ ಆಗೋಮಟ್ಟ ಹಂಗೆ ತೋರಿ ಎಲ್ಲರೂ.
ಬೆಳಿಗ್ಗಿಂದ ನಾವ್ ಅಲ್ಲೇ ಇದ್ದೀವಿ. ನೀವು ಹೋಗ್ ನೋಡ್ರಿ, ಅದು ಫಸ್ಟ್ ಫ್ಲೋರ್ ನಲ್ಲಿ ಎಂ I C U ನಲ್ಲಿ ಅಮ್ಮಾರ ಅಡ್ಮಿಟ್ ಇದಾರೋ ಇಲ್ಲೋ ನೋಡ್ ಬರ್ರಿ ನೀವು. ಆ ಟೆನ್ಷನ್ ನಲ್ಲಿ ಇದೀವಿ ನಾವು ಬೆಳಿಗ್ಗೆಯಿಂದ.
ಅಲ್ರಿ ಮ ಅಲ್ಲ, ನಿಮಗೆ ನಾನು
ಅವ್ರಿಗೆ ಕ್ಯಾನ್ಸರ್ ಆಗಿದೆ ರೀ, ಅವ್ರಿಗೆ ಕ್ಯಾನ್ಸರ್ ಆಗಿದೆ ಅವ್ರಿಗೆ. ಎಂ I C ನಲ್ಲಿ ಅಡ್ಮಿಟ್ ಇದಾರೆ ಅಮ್ಮ.
ಆಯ್ತು, ನಾ ಮಾತಾಡ್ತೀನಿ ತೋರಿ.
ಸರ್.
ನಾ ನಾನು ಕೋನ್ ರೆಡ್ಡಿ ಕೂಡ ಮಾತಾಡಿ ನಿಮಗೆ ನಿಮಗೆ ಮಾತಾಡ್ತೀನಿ ತೋರಿ ಮೇಡಮ್.
ಹ್ಮ್. ಏನ್ರಿ?
ನಾನು ಕೋನ್ ರೆಡ್ಡಿ ಅವ್ರು ಕೂಡ ಮಾತಾಡ್ತೀನಿ ತೋರಿ ಮೇಡಮ್. ಮಾತಾಡಿ ನಿಮಗೆ ನಿಮಗೆ ಫೋನ್ ಮಾಡಿ ನಿಮ್ಮ ಮಾತಾಡಿ ನಿಮ್ಗೆ ಹಚ್ತೀನಿ ತೋರಿ ಫೋನ್.
ಹಾ, ಮಾತಾಡಿ. ಹ್ಮ್.
ಕೇಳಿದ್ರಲ್ಲ, ನೋಡಿದ್ರಲ್ಲ, ಎಷ್ಟು ನೂರ್ ಅಹ್ಮದ್ ನದಾಫ್ ಅವರ ಮಾತುಗಳು, ಆಡಿಯೋ ರಿಲೀಸ್ಗಳು. ಇಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದಾರ ಅನ್ನೋದೇ ಬೇಸ್ಲೆಸ್ ಅಲಿಗೇಷನ್ ಅಂತಾರೆ ಡಾಕ್ಟರ್ ಕಮ್ಮಾರ್ ಅವರು. ಹಾಗೆ ಪಬ್ಲಿಕ್ ಲೈಫ್ನಲ್ಲಿ ನಾವಿದ್ದೀವಿ, ಜೊತೆಗೆ ವಿಶೇಷವಾಗಿ ನಾವು ಕಿಮ್ಸ್ ನಿರ್ದೇಶಕರಾಗಿ ಪ್ರತಿಯೊಂದು ನನ್ನ ಜೊತೆ ಅವರು ಸಾಕಷ್ಟು ಜನ ಬರ್ತಾರೆ, ಇವರು ಓಡಾಡಿದ್ದಾರೆ. ಇವ್ರ ಜೊತೆ ಬೆಂಗಳೂರಿನಲ್ಲಿ ನಾನು ಹೋಟೆಲ್ನಲ್ಲಿ ಇದ್ದೀನಿ, ತಿಂಡಿ ತಿಂತಾ ಇದ್ದೀನಿ, ಜ್ಯೂಸ್ ಸೆಂಟರ್ನಲ್ಲಿ ಇದ್ದೀವಿ, ವಿಧಾನಸೌಧದಲ್ಲಿ ಇದ್ದೀವಿ, ಇಲ್ಲ ಅಂತೇಳಿ ಡಿನೈ ಮಾಡೋದಕ್ಕೆ ಯಾಕೆ? ಇಲ್ಲಿ ಎರಡು ಕೋಟಿ ರೂಪಾಯಿ ಲಂಚವನ್ನ ಕೊಟ್ಟಂಗೆ, ಅಂದ್ರೆ ನದಾಫ್ ಅವ್ರು ಹೇಳೋ ಪ್ರಕಾರ ಒಂದು ಎಂಬತ್ತಕ್ಕೆ ಹಾಕಿದ ಮೇಲೆ ಇಪ್ಪತ್ತು ನಾನು ಹಾಕಿ ಎರಡು ಕೋಟಿ ರೂಪಾಯಿ ಕೊಟ್ಟಿನಿ ಅನ್ನೋ ಅರ್ಥದಲ್ಲಿ ಹೇಳ್ತಾರಲ್ಲ, ಈ ಕಿಮ್ಸ್ ಡೈರೆಕ್ಟರ್ ಅವ್ರು ಹೇಳ್ತಾರೆ, ಈ ಹುದ್ದೆಗೆ ಎರಡು ಕೋಟಿ ರೂಪಾಯಿ ಕೊಟ್ಟು ಬರಂತ ಕರ್ಮನ ಅನಿವಾರ್ಯತೆ ನನಗಿದ್ದಿದ್ದಿಲ್ಲ, ನಾನು ಅರ್ಹತೆ ಮೇರೆಗೆ ಕಿಮ್ಸ್ ನಿರ್ದೇಶಕರಾಗಿದ್ದಾನೆ, ಹಣದಿಂದ ಅಲ್ಲರಿ ಅಂತ ಅವ್ರು ಹೇಳ್ತಾರೆ. ಗರುಡನ್ ಜೊತೆಗೆ ಮಾತಾಡಿದರೆ ಕೊನೆಗೆ ತೋರಿಸ್ತೀವಿ. ಇಲ್ಲಿ ಅವ್ರು ಏನಾದ್ರೂ ಕೋನ್ ರೆಡ್ಡಿ ಅವ್ರಿಗೆ ಕೊಟ್ಟಿದ್ರೆ ಅಥವಾ ಹೋಗಿದ್ರೆ ಅದಕ್ಕೆ ಅವ್ರ ವ್ಯವಹಾರಕ್ಕೂ ನನಗೂ ಸಂಬಂಧನೇ ಇಲ್ಲ. ನಾವು ಸಾಕಷ್ಟು ಜನರ ಜೊತೆಗೆ ಫೋಟೋ ತೆಗಿಸ್ತೀವಿ, ಮಾತಾಡ್ತೀವಿ. ಜೊತೆಗೆ ಈಗ ಈ ಹಣಕಾಸಿನ ವ್ಯವಹಾರ ಇದೆಲ್ಲ ನಗೆಬಾಟ್ಲಿ, ಇದು ಹಸಿ ಸುಳ್ಳು ಅಂತ ಹೇಳಿ ಅವ್ರು ಹೇಳ್ತಾರೆ. ಈ ಟೆಂಡರ್ ಅಪ್ಲೈ ಮಾಡಿದ್ರು, ಅವರು ಹೇಳೋ ಪ್ರಕಾರ ಕಮ್ಮಾರ್ ಡಾಕ್ಟರ್ ಕಮ್ಮಾರ್ ಅವ್ರು ಹೇಳೋದು, ಟೆಂಡರ್ಗೆ ಅಂದ್ರೆ ಈ ಹೋಟೆಲ್ ಜ್ಯೂಸ್ ಸೆಂಟರ್ಗೆ ಅಪ್ಲೈ ಮಾಡಿದ್ರು, ಕೆಲವೊಂದು ಡಾಕ್ ಅಂದ್ರೆ ಈ ಡಾಕ್ಯುಮೆಂಟ್ ಸರಿ ಇದ್ರೆ ಯಾರಾದ್ರೂ ಪಾಸ್ ಮಾಡ್ತಾರೆ, ಒಂದು ಕಮಿಟಿ ಇರ್ತದೆ. ಡಾಕ್ಯುಮೆಂಟ್ ಸರಿ ಇರಲಿಲ್ಲ, ಇಲ್ಲಿ ಟೆಂಡರ್ ಸ್ಕ್ರೂಟಿನೈಸಿಂಗ್ ಕಮಿಟಿ ಅವರು ರಿಜೆಕ್ಟ್ ಮಾಡಿದ್ದಾರೆ, ನಾನಲ್ಲ. ಆನ್ಲೈನ್ ಟ್ರಾನ್ಸ್ಪರೆನ್ಸಿ ಇಲ್ಲಿರುತ್ತೆ, ಹಿಂಗಾಗಿ ಅದು ಅವ್ರು ಸಿಕ್ಕಿಲ್ಲ ಅಂದ ತಕ್ಷಣ ಒಂದು ರೀತಿಯಿಂದ ಕೋಪದಿಂದ ನನ್ನ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಿಮ್ಸ್ ನಿರ್ದೇಶಕರು ಹೇಳ್ತಾರೆ. ಇಲ್ಲಿ ಅವರು ಆಡಿಯೋ ಕೇಳಿಸೋಕ್ಕಿಂತ ಮುಂಚೆ ಒಂದು ಮಾತು ನಾನು ಹೇಳ್ಬೇಕು ಇಷ್ಟಪಡ್ತೀನಿ. ಇಲ್ಲಿ ನದಾಫ್ ಅವ್ರಿಗೆ, ನೂರ್ ಅಹಮದ್ ನದಾಫ್ ಅವ್ರಿಗೆ ನೀವೇನಿದ್ರಲ್ಲ, ಏನ್ ಕೊಟ್ಟು ಬೆಳೆಸ್ತಾ ಇದ್ದೀರಿ ಅಂದ್ರೆ ಅವ್ರು ಏನೋ ಹೇಳಿದ್ರೆ ಅಂತ ತಿಳ್ಕೋಣ ಒಂದ್ ಕಡೆ ಹಿಡ್ಕೊಂಡ್ರೆ, ನೀವು ಇಪ್ಪತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ, ಯಾರಿಗೆ ಕೊಟ್ಟಿದ್ದೀನಿ? ಇವರಿಗೆ ಫೇವರ್ ಮಾಡ್ಲಿಕ್ಕೆ ನೀವು ಕೊಟ್ಟಿದ್ದೀನಿ, ಇವ್ರನ್ನ ಟ್ರಾನ್ಸ್ಫರ್ ಮಾಡ್ಸಕ್ ಕೊಟ್ಟಿದ್ದೀನಿ ಅಂತ ಅದನ್ನ ಅವರು ಸುಳ್ಳು ಅಂತ ಹೇಳ್ತಾರೆ. ತನಿಖೆ ಬೇಕಾದ್ರೆ ಮಾಡ್ಲಿ ಅಂತ ಹೇಳ್ತಾರೆ ಕಮ್ಮಾರವರು. ಇಲ್ಲಿ ನೀವು ಇಪ್ಪತ್ತು ಲಕ್ಷ ಕೊಟ್ಟು ಒಂದು ಹೋಟೆಲನ್ನ, ಒಂದು ಜ್ಯೂಸ್ ಸೆಂಟರ್ನ ತಗೊಳೋ ಅವಶ್ಯಕತೆ ಏನು? ಅಂದ್ರೆ ಇಷ್ಟು ಹಣ ಎದಕ್ಕೆ ಕೊಟ್ರಿ? ಅಕ್ರಮವನ್ನ ನೀವು ಬೆಳೆಸ್ತಾ ಇದ್ದೀರಾ, ಯೋಚನೆ ಮಾಡಿ. ಅಂದ್ರೆ ಇಲ್ಲಿ ಅತಿ ಆಸೆ ಗತಿಗೇಡು ಅಂತ ಗರುಡ ಹೇಳ್ತದೆ. ಯಾಕಂದ್ರೆ ಇಪ್ಪತ್ತು ಲಕ್ಷ ಯಾವ ಉದ್ದೇಶದಿಂದ ಕೊಟ್ಟರು ದೇವರೇ ಬಲ್ಲ. ನೀವ್ ಹೇಳ್ತೀರಾ ಅವ್ರ ಮಿಸಸ್ ಜೊತೆ ಮಾತಾಡಿದ್ದು, ಅವ್ರ ಕಮ್ಮಾರವ್ರು ಹೇಳ್ತಾರೆ ಅವರು ಆ ನಂಬರ್ ತಗೊಂಡು ಮಾತಾಡಿದ್ರು ಮಾತಾಡಿದಾರೆ. ಇಲ್ಲಿ ಹಣಕಾಸಿನ ಪ್ರಶ್ನೆ ಎಲ್ಲಿದೆ? ಆಡಿಯೋ ವಿಡಿಯೋ ಎಲ್ಲ ರಿಲೀಸ್ ಮಾಡಿದಾರೆ, ನಾನು ಕೇಳಿದ್ದೀನಿ. ಆದ್ರೆ ನಾನು ಕೊಟ್ಟೀನಿ ಅಂತ ಎಲ್ಲಿ, ಅವ್ರು ಕೊಟ್ಟಿದ್ದು ಎಲ್ಲಿ, ನಾನು ಯಾಕೆ ಕೊಡ್ಲಿಕ್ಕೆ ಹೋಗ್ಲಿ? ನಾನು ಕೊಡೋದಾದ್ರೆ ಇವ್ರನ್ನ ಯಾಕೆ ಕಳಿಸ್ತಾ ಇದ್ದೆ ನಾನು? ಇಲ್ಲಿ ಎಲಿಜಿಬಿಲಿಟಿ ಕ್ವಾಲಿಫಿಕೇಶನ್ ಮೇಲೆ ಎಲ್ಲ ರೀತಿಯಿಂದ ನೋಡಿ ನನಗೆ ಹಾಕಿದ್ದಾರೆ ಬಿಟ್ರೆ ಇಲ್ಲಿ ಇದೆಲ್ಲ ಅವ್ರು ಹೇಳ್ತಾ ಇರೋದೇ ಹಸಿ ಸುಳ್ಳು ಅಂತ ಹೇಳ್ತಾರೆ. ಅಂದ್ರೆ ಆ ಕೆಲವೊಂದು ಡಿಬೇಟ್ಗಳು ಇರ್ತವೆ, ಕೆಲವೊಬ್ರು ಕೋರ್ಟ್ ಬಂದಿರ್ತಾರೆ. ಇಲ್ಲಿ ಅವ್ರು ಹೇಳೋದು ಮಾತ್ರ ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಇದೇ ನನ್ನ ಉತ್ತರ ಅಂತ ಹೇಳ್ತಾರೆ. ಅದನ್ನ ನಿಮ್ಗೆ ಕೊನೆಯದಾಗಿ ಕೇಳಿಸ್ತಾ ಇದ್ದೀವಿ ನೋಡಿ. ಜೊತೆಗೆ ಏನೇ ಆಗ್ಲಿ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಯಾಕಂದ್ರೆ ಸತ್ಯಮೇವ ಜಯತೆ.
ಆ ಡಾಕ್ಟರ್ ಕಮ್ಮಾರ್ ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಲೋ, ನಮಸ್ಕಾರ ನಮಸ್ಕಾರ
ನಮಸ್ಕಾರ ಸರ್. ಏನೋ ಒಂದು ನ್ಯೂಸ್ ಬಂದಿತ್ತು, ಅಂದ್ರೆ ನಮ್ಗೆ ಸುದ್ದಿ ಬಂತು ನಮಗ್ ಕೂಡ. ಈ ನೂರ್ ಅಹಮದ್ ಅಂತ ಹೇಳಿ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ಒಂದು ಅಲಿಗೇಷನ್ ಮಾಡ್ತಾ ಇದ್ದಾರೆ.
ಹ್ಞೂ ರೀ.
ಸುಮಾರು ನಿಮ್ಮ ಡೈರೆಕ್ಟರ್ ಪೋಸ್ಟ್ಗೆ ಎರಡು ಕೋಟಿ ರೂಪಾಯಿ ಲಂಚ ಕೊಟ್ಟಿದ್ದೀವಿ ತಗೊಂಡು ಈ ರೀತಿ, ಆಮೇಲೆ ಟೆಂಡರ್ ಕೊಡ್ಲಿಲ್ಲ ನಮ್ಗೆ ಇದಾಯ್ತು ಅನ್ನೋ ರೀತಿನಲ್ಲಿ. ಇದರಲ್ಲಿ ಏನಾದ್ರೂ ಅನುಮಾನದ ಹೊಗೆ ಅನ್ನಂಗಿದೆಯಾ ಅಥವಾ ಇನ್ನ ನೀವು ನಿಮ್ಮ ಸಮರ್ಥನೆ ಏನ್ ಸರ್ ಈ ವಿಚಾರದಲ್ಲಿ?
It is it is totally baseless allegation.
Sir?
Absolutely, whatever is telling is totally false.
ಅಂದ್ರೆ ಹಣಕಾಸಿನ ವ್ಯವಹಾರನೇ ಬಂದಿಲ್ಲ, ಸುಮ್ನೆ ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅವ್ರಿಗೆ ಗೊತ್ತು ಅಂತ ಹೇಳ್ತೀರಿ ನೀವು.
ಹೌದು ಹೌದು, ಯಾಕಂದ್ರೆ ಪಬ್ಲಿಕ್ ನಲ್ಲಿ ಇದ್ದಾಗ ನಾವು ಕಡೆ ಬರ್ತಾರೆ ಹೋಗ್ತಿರ್ತಾರೆ.
ಹೌದು.
As per the the K T T P we follow the rules
ಹೌದು ಹೌದು
and accordingly we are doing it.
ಇದರಲ್ಲಿ ನಿಮ್ದು it's not a revenue section ಅನ್ನಂಗೆ ಹಣಕಾಸಿಂದ ಈ ರೀತಿ ಕೊಡೋದು ಎರಡೆರಡು ಕೋಟಿ ಮೂರ್ ಮೂರ್ ಕೋಟಿ ಕೊಡೋಂತ ಏನ್ ಇರ್ತದೆ ಅಂತ ನೀವು ಕೇಳ್ತೀರಾ.
Okay, ಅದ it is totally false, just it is a baseless allegation.
ಈಗ ಏನಾದ್ರೂ ಅವರು ಟೆಂಡರ್ಗೆ ಏನಾದ್ರೂ ನಿಮ್ಗೆ ಅಪ್ಲೈ ಮಾಡಿ ಅಂದ್ರೆ ಕೊಡ್ಲಿಲ್ಲ ಅದಕ್ಕೆ ಸಿಗ್ತಾ ಆಯ್ತಾ ಸರ್? ಏನ್ ಆಕ್ಚುಲಿ ನಿಮ್ಮನ್ನೇ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡೋದಕ್ಕೆ ಕಾರಣ ಏನು ಅಂತ?
ಅದೇ ಅವರು ಅಪ್ಲೈ ಮಾಡಿದ್ರು, ಕೆಲವೊಂದು ಡಾಕ್ಯುಮೆಂಟ್ಸು ಪ್ರಾಪರ್ ಇಲ್ಲದಕ್ಕೆ.
ಹಾ.
ಅದು ನಮ್ಮಲ್ಲಿ ಏನು ಕಮಿಟಿ ಇರ್ತೈತಿ, ಟೆಂಡರ್ ಸ್ಕ್ರೂಟಿನೈಸಿಂಗ್ ಕಮಿಟಿ,
ಹ್ಮ್
ಅದರಲ್ಲಿ ರಿಜೆಕ್ಟ್ ಆಗಿದೆ.
ಓಕೆ ಓಕೆ ಅಂದ್ರೆ ಈಗ ಏನಾದ್ರು
ಸೊ ಬಂದು ಕೇಳಿದಾಗ ನಾವು ಕೇಳಿದ್ವಿ, reject.
ಈಗ ಏನಾದ್ರು ಕಮ್ಮರ್ ಸರ್ ಅಂದ್ರೆ ಅವ್ರಿಗೆ ಏನಾದ್ರು ಟೆಂಡರ್ ಕೊಡ್ತೀನಿ ಅಂತ ಹೇಳಿ ಮುಂಚೆ ಏನಾದ್ರು ಮಾಡಿ ಯಾರಿಗೋ ನಿಮ್ಮ ಹೆಸರು ಹೇಳಿ ಯಾರಾದ್ರೂ ತಗೊಂಡೋ ಚಾನ್ಸ್ ಇದೆಯಾ ಅಥವಾ ಹೇಗೆ?
No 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 nothing. I have not done it, I will not do, I have not done also.
ಅಲ್ಲ ಅಲ್ಲ ಅಂದ್ರೆ ಈಗ ತಾವು ಅಲ್ದೆ ಈ ಕಮಿಟಿ ಗಿಮಿಟಿ ಒಳಗೆ ಯಾರಾದ್ರೂ ತಗೊಂಡಿದ್ದು ಅಂದ್ರೆ ಬೆಣ್ಣೆ ತಾವು ತಿಂದು ನಿಮ್ಮ ಮುಖಕ್ಕೆ ಏನಾದ್ರು ವರ್ಷಕ್ ಹೋಗಿದ್ರ ಹಂಗೇನಾದ್ರೂ ನಡೆದಿತ್ತಾ ಅಂತ?
ಇಲ್ಲ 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 ಇಲ್ಲ, ಹಂಗೇನು ಆ ಥರನೂ ಇಲ್ಲ, ಎಲ್ಲ
ನಿಮ್ಮಲ್ಲಿ ಟ್ರಾನ್ಸ್ಪರೆನ್ಸಿ ಇರ್ತದೆ, ಕ್ಲಿಯರ್ ಇರ್ತದೆ, ಅಂತ ಯಾವ ನಡೆಯೋದಿಲ್ಲ ಅಂತ ಹೇಳ್ತೀರಿ.
ನಡೆಯಂಗಿಲ್ಲ. Transparency, everything will be online.
Okay. ಆಮೇಲೆ ಇದು ಈ ಕಿಮ್ಸ್ ನಿರ್ದೇಶಕರಾಗಿ ಇಂಡಿವಿಜುವಲ್ ಆಗಿ ಕಮ್ಮರ್ ಆಗಿದ್ದು ನಿಮ್ ಸ್ಟೇಟ್ಮೆಂಟ್ ಇದೆ ಅಲ್ಲ ಸರ್ ಇವಾಗ?
ಹೌದೌದು, ಸೇಮ್ ಇದೆ. ಆಮೇಲೆ ಇದು ಇದರಲ್ಲಿ ಯಾವುದೇ ಇದನ್ನು ಆಗಿಲ್ಲ, ಎವ್ರಿಥಿಂಗ್ is transparent.
ಆಮೇಲೆ ಇದು ಈ ನೂರು ಅಹಮದ್ ನದಾಫರ್ ಇದಲ್ಲ, ಕೆ ಪಿ ಸಿ ಸಿ ಕಾರ್ಯದರ್ಶಿ ಏನಿದಾರಲ್ಲ, ಅವ್ ಅವ್ರು ಏನಾದ್ರು ನಿಮ್ಗೆ ಮುಂಚೆಯಿಂದ ಒಡನಾಟ ಇತ್ತಾ ಅಥವಾ ನಿಮ್ಗೆ ಈಗ ಟೆಂಡರ್ ನಲ್ಲಿ ಸುಮಾರು ಜನ ಹಾಕಿರ್ತಾರ ಹಂಗೆ ಅದ್ರೊಳಗೆ ಇವರು ಒಬ್ರನ್ನ ಹೇಗೆ ಅಂತ?
ಹ್ಞೂ ರೀ. ಹಾಗೆ ನಮಗೇನು ಅವ್ರದ್ದು ಏನು ಇದ್ದಿದ್ದಿಲ್ಲ.
ಹಾ.
ಈಗ ಪಬ್ಲಿಕ್ ಆಗಿ ಪೇಷಂಟ್ ಸಲುವಾಗಿ ಬಂದಾಗ ಹಂಗೆ ಮಾತಾಡಿ ಪರಿಚಯ ಇತ್ತು ಅಷ್ಟೇ.
ಹ್ಮ್
ಯಾವುದೇ ಇದರದ್ದು ಹಣಕಾಸಿನಾಗಲಿ ಇದನ್ನಾಗಲಿ ಯಾವುದು ಆಗಿಲ್ಲ. ಮತ್ತು ಅವರು ಸುಮ್ಮನೆ ತಮ್ಮದೇನೋ ಕೆಲಸ ಆಗಿಲ್ಲ ಅಂತೇಳಿ ಸುಳ್ಳು ಆರೋಪವನ್ನು ಮಾಡ್ತಾರೆ.
ಓಕೆ. ಈಗ ಈಗ ವಿಶೇಷವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ಬೇಕಂದ್ರೆ ಅವ್ರ ಹಿಂದೆ ಯಾರಾದ್ರೂ ಕಾಣದ ಕೈಗಳು ಇದಾರಂತ ನಿಮಗೆ ಗೆಸ್ಸಿಂಗ್ ಇದೆಯಾ ಅಥವಾ ಊಹೆನಾ ಅಥವಾ ಏನೋ ಡೌಟ್ ಇದೆಯಾ ಸರ್?
ಇಲ್ಲ, ನನಗೇನು ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನಾವು ನಮ್ಮ ಕೆಲಸ ಈಗ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ
ಹಾ.
ನಾನು ಇಲ್ಲಿ ಸ್ಟೂಡೆಂಟ್ ಆಗಿ, ಇಲ್ಲಿ ಒಂದು ಸಿಬ್ಬಂದಿಯಾಗಿ,
ಹೌದು.
ಒಂದು ಸಂಸ್ಥೆಯ ನಂದು ಇದು ಒಂದು ತಾಯಿ ಸಂಸ್ಥೆ ಇದ್ದಂಗೆ, ನನ್ನ alma mater.
Okay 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 okay.
ಹಾಂ, ಸೊ ನನ್ನ ಟೀಮಿಂದ, ನಮ್ಮ ಸಿಬ್ಬಂದಿಯವರ ಕಡೆಯಿಂದ, ಎಲ್ಲರ ಪಬ್ಲಿಕ್ ಸಹಕಾರದಿಂದ
ಹ್ಮ್
ಎಷ್ಟು ಸಾಧ್ಯ ಟ್ರಾನ್ಸ್ಪರೆನ್ಸಿ ಮತ್ತು ಅದರ ಪ್ರಕಾರ ರೂಲ್ಸ್ ಪ್ರಕಾರ ಎಲ್ಲವನ್ನು ಮಾಡ್ತಾ ಬಂದಿದ್ದೀನಿ.
ಓಕೆ. ಸರಿ.
ಸುಮಾರು ಈಗ ಒಂದೂವರೆ ವರ್ಷ ಒಂದೂವರೆ ವರ್ಷ ಕಳೀತು,
ಹ್ಮ್
ಯಾವುದೇ ಒಂದು ಅಪವಾದ ಅಹಿತಕರ ಘಟನೆ ಆಗಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಸುಳ್ಳು ಆರೋಪ ಬಂದಿದೆ, ಅದನ್ನು ಕಂಪ್ಲೀಟ್ಲಿ ನಾನು ಡಿನೈ ಮಾಡ್ತೇನೆ.
ಓಕೆ. ಈ ತಾವೇನಾದ್ರೂ ಆಕ್ಷನ್ ತಗೋಬೇಕಂತಿದ್ದೀರಾ ಸರ್? ಯಾಕಂದ್ರೆ ಈಗ ಏನು ಮಾಡ್ಲಾರ್ದು ಸುಮ್ ಸುಮ್ನೆ ಅಲಿಗೇಷನ್ ಮಾಡಿದ್ದಾರೆ ಅನ್ನೋ ಅರ್ಥದಲ್ಲಿ ಬೇಸರ ಒಂದಿದೆ ನಿಮ್ಮ ಮಾತಿನಲ್ಲಿ.
ಹಾಂ, ಸೊ ಅಲ್ಲ, ಇದೇ ರೀತಿಯಾಗಿ ಯಾರಿಗೂ ಈ ಥರ ಆಗಬಾರ್ದು.
ಹ್ಮ್
ಸೊ ಅದರ ಸಲುವಾಗಿ ನಾನು ನಮ್ಮ ಲೀಗಲ್ ಟೀಮ್ ಕನ್ಸಲ್ಟ್ ಮಾಡಿಕೊಂಡು
ಹಾ.
ಅದನ್ನು ಮುಂದಿನ ಕ್ರಮ ತೆಗೆದುಕೊಳ್ಳಿ.
ಇದು ಪುನರಾವರ್ತನೆ ಆದ್ರೆ ಖಂಡಿತ ನಾನು ಸುಮ್ಮನಿರಲ್ಲ ಯಾಕಂತ ನೀವು ಹೇಳ್ತೀರಾ?
ಹೌದು ಹೌದು.
ಈ ಹಾ
ಮತ್ತೆ ಇದು ಎಲ್ಲರಿಗೂ ಯಾವುದೇ ಒಂದು ಪ್ರಾಮಾಣಿಕ ವ್ಯಕ್ತಿಗೆ ಅದನ್ನು ಮಾಡಿದಾಗ ಈ ಥರ ತೊಂದರೆ ಕೊಡೋದು
ಹ್ಮ್ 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 ಹ್ಮ್
ಸರಿಯಲ್ಲ. ಮತ್ತೆ ಯಾವುದೇ ಒಂದು ಹುದ್ದೆಗೆ ಘನತೆಗೆ ಅದನ್ನ ಒಂದು ಕುಂದು ತರಂಥದ್ದು ಕೆಲಸ
ಓಕೆ. ಈ ಈ ವಿಚಾರದಲ್ಲಿ ಇವರು ಕೋನ್ ರೆಡ್ಡಿ ಅವರು ಏನಾದ್ರು ತಮ್ಗೆ ಮಾತಾಡಿದ್ರ ಸರ್, ಅಥವಾ ಈ ವಿಚಾರಕ್ಕೆ ಸಂಬಂಧನೇ ಇಲ್ಲ ಕೋನ್ ರೆಡ್ಡಿ ಅವರು ಅಂತ ಕೂಡ ಹೇಳ್ತೀರಾ ತಾವು?
ಅದು ಯಾರು ಮಾಡಬಾರ್ದು. ಹೌದೌದು, ಯಾವುದೂ ಇಲ್ಲ. ನಾವು ಇದನ್ನು ಯಾವುದೇ ಇದಕ್ಕೂ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ.
ಹ್ಮ್.
ಮತ್ತೆ ಅದು ಅದರಿಂದಾಗಿ ನಾನು ಏನು ಅದು ಅದ್ರ ಬಗ್ಗೆ ಅದು ಮಾತಾಡೋದು ಪ್ರಶ್ನೆನೇ ಉದ್ಭವಿಸಿಲ್ಲ.
ಫಸ್ಟ್ ಆಫ್ ಆಲ್ ನೀವು ನಿಮ್ ಮೆರಿಟ್ ಮೇಲೆ ಬಂದಿದ್ರಿ, ಕಿಮ್ಸ್ ಹುದ್ದೆಗೆ ಡೈರೆಕ್ಟರ್ಶಿಪ್ಗೆ ಎರಡು ಕೋಟಿ ಕೊಡೋಂತ ಕರ್ಮ ಏನ್ ನನಗೆ ಅಂತ ಹೇಳ್ತೀರಾ ನೀವು, ಹೌದಾ?
ಹೌದು, ಅದು everything is by as per the selection.
Okay okay
ಹಾಂ, and as per the government ಇದು ಎಲಿಜಿಬಿಲಿಟಿ ಕ್ರೈಟೀರಿಯಾ.
ಓಕೆ. ಅಲ್ಲ, ಈಗ ಅವ್ರು ಹೇಳೋದ್ ನೋಡಿದ್ರೆ ವಿಚಿತ್ರ ಅನಿಸ್ತದೆ. ಅಂದ್ರೆ ಈ ವೈದ್ಯ ನಾರಾಯಣ ಹರಿ ಅಂತಾರೆ ಸರ್, ಅಂದ್ರೆ ಈಗ ಅವರು ವೈದ್ಯರೇ ನಾರಾಯಣ ಇದ್ದಂಗೆ, ನಾರಾಯಣನ ಹೆಂಡತಿನೇ ಲಕ್ಷ್ಮಿ ಅಂದ್ರೆ ನಿಮ್ಗೆ ಲಕ್ಷ್ಮಿ ಅವಶ್ಯಕತೆನೂ ಇಲ್ಲ, ನಿಮ್ಮಲ್ಲೇ ಇರ್ತಾರ ಅಂದಂಗೆ ಆಯ್ತು, ನಿಮ್ಮ ವಿದ್ಯೆನಲ್ಲೇ ಇರ್ತದೆ. ಈ ಹಣ ಮಾಡ್ಬೇಕು ಅಂತಂದ್ರೆ ನಾನು ಡಾಕ್ಟರ್ ಯಾಕೆ ಮಾಡ್ತಾ ಇದ್ದೆ ಅಂತ ನಮ್ಗೆ ಅನ್ನೋ ಅರ್ಥದಲ್ಲಿ ಕೂಡ ತಾವು ಹೇಳ್ತೀರಾ ಸರ್?
ಹ್ಞೂ, ಇಲ್ಲ, ಈಗ ನಮ್ಮದು ಪ್ರೊಫೆಷನ್ನು, ನಮ್ಮದು ಇದು ಸಂಸ್ಥೆ, ಅದೊಂದು ಸದುದ್ದೇಶದಿಂದ ಅಷ್ಟೇ ನಾನು ನನ್ನ ಆತ್ಮಸಾಕ್ಷಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹಾ, ಸೇವೆ ಮುಖ್ಯ ಅಂತ ಹೇಳ್ತೀರಾ?
ಏನಂದ್ರಿ?
ಈಗ ಜನತೆ ಸೇವೆ ಮುಖ್ಯ, ನಮ್ದು ಪೇಷಂಟ್ಗಳದ್ದು ಲೈಫ್ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತೀರಿ ನೀವು, ಹೌದಾ?
ಹಾಂ, ಹೌದು, ಹೌದು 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 ಹೌದು, ಜನತೆ ಸೇವೆನೇ ಮುಖ್ಯ.
ಓಕೆ. ಈಗ ನಮ್ಮ ನಮ್ಮ ಹುದ್ದೆಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಅದಕ್ಕೆ ಗೌರವ ಕೊಡ್ತೀವಿ, ಆಮೇಲೆ ಅದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿದ್ದೀವಿ ಅಂತ ತಮ್ಮ ಫೈನಲ್ ಸ್ಟೇಟ್ಮೆಂಟ್ ಅಲ್ಲ ಸರ್?
ಹೌದು ಹಾಂ ಹೌದೌದು, ವಿತ್ ಟೀಮ್ ಆಫ್ ನಮ್ದೇನು ಒಂದು ಟೀಮ್ ವರ್ಕಿಂದ ಎಷ್ಟು ಸಾಧ್ಯ ಆಗ್ತಾದೆ ಅಷ್ಟು ನಾವು ಪ್ರಾಮಾಣಿಕ ಕೆಲಸ ಮಾಡಲಿಕ್ಕೆ ಈ ಒಂದೂವರೆ ವರ್ಷದಿಂದ ಮಾಡ್ತಾ ಬಂದಿದ್ದೀನಿ.
ಹ್ಮ್. ಸೊ ಈ ಗರುಡ ಗರುಡ ವಾಹಿನಿ ಮೂಲಕ ಎಲ್ಲ ಈ ರೀತಿ ಎಲ್ಲ ಸುಳ್ಳು ಸುದ್ದಿಗಳನ್ನ ಹರಡಬೇಡ್ರಿ ಅಂತ ಅನ್ನೋದು ಒಂದು ಅಪೀಲ್ ಕೂಡ ಮಾಡ್ತಾ ಇದ್ದೀರಿ ಸರ್.
ಹೌದು, ನನ್ನ ಒಂದೇ ಒಂದು ವಿನಂತಿ ತಮ್ಮ ವಾಹಿನಿ ಮುಖಾಂತರ ಸಾರ್ವಜನಿಕರಲ್ಲಿ ಒಂದೇ ಒಂದು ವಿನಂತಿ,
ಹ್ಮ್
ಈ ಸುಮ್ಮನೆ ಸುಳ್ಳು ಸುದ್ದಿ ಕೇಳೋದು, ಇದನ್ನ ಮಾಡೋದು, ಸತ್ಯಾಸತ್ಯತೆಯನ್ನು ಪರಿಣಿ ಅದನ್ನು ಪ್ರಮಾಣಿಸಿ ನೋಡಿ
ಹ್ಮ್ ಹ್ಮ್
ಅದು ಮಾಡೋದು. ಯಾಕೆ ನನ್ನಂತ ಎಷ್ಟೋ ಮಂದಿ ಅಧಿಕಾರಿಗಳಿಗೆ
ಹ್ಮ್ ಹ್ಮ್ ಹ್ಮ್
ಅನ್ನೆಸರಿಲಿ ಒಂಥರ ಇದು ನೋವು ಆಗಬಾರ್ದು, ಹರಾಸ್ಮೆಂಟ್.
ಹರಾಸ್ಮೆಂಟ್. ಓಕೆ.
ಯಾಕಂದ್ರೆ ಇಲ್ಲಿ ಇರತಕ್ಕಂಥ ಕೆಲಸ ಒತ್ತಡ ನೋಡಿದ್ರೆ ಸಿಕ್ಕಾಪಟ್ಟೆ ಇರ್ತದೆ.
ಹೌದು ಹೌದು ಹೌದು.
ನಮ್ದು ಲಕ್ಷ್ಯ ಆ ಕಡೆ ಇರಬೇಕು.
ಹ್ಮ್.
ಏನೇ ಆದ್ರೂ ಸಂಸ್ಥೆ ಅದು ಒಂದು ಘನತೆ ಬಹಳ ಮುಖ್ಯ.
ಖಂಡಿತ ಖಂಡಿತ ಖಂಡಿತ.
ಅದೇ ನಮ್ದು ಉದ್ದೇಶ.
ಓಕೆ, ಧನ್ಯವಾದ ಕಮರ್ ಸರ್ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ.
Yes yes yes, thank you thank you.
Thank you.
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.